ವಾರ್ತೆಯ ಮುಖ್ಯಾಂಶಗಳು.
ಶಿರಸಿ ಶೈಕ್ಷಣಿಕ ಜಿಲ್ಲೆಗೆ ನೂತನ ಡಿಡಿಪಿಐ ಆಗಿ ದಯಾನಂದ ರಾಮಚಂದ್ರ ನಾಯ್ಕ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಎಲ್ಲ ಮತ ಧರ್ಮಗಳನ್ನು ಸಮಾನವಾಗಿ ಕಂಡ ನಾಡಪ್ರಭು ಕೆಂಪೇಗೌಡ: ಶಾಸಕ ಶ್ರೀನಿವಾಸ ಮಾನೆ. ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ. ಕಾರವಾರದಲ್ಲಿ ಡೆಲಿವರಿ ಸೆಂಟರ್ ಉದ್ಘಾಟನೆ. ಗ್ಯಾರಂಟಿ ಯೋಜನೆಗಳ ಯಶಸ್ಸಿನಿಂದ ವಿರೋಧಿಗಳ ಬಾಯಿ ಮುಚ್ಚಿಸಿದೆ: ಸತೀಶ್ ನಾಯ್ಕ. ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ ಚಾಲನೆ. ಶಿಕ್ಷಣದ ನೀತಿಗಳು ಇವತ್ತು ರಾಜಕೀಯ ತಿರುವುಗಳನ್ನು ಪಡೆಯುತ್ತಿದೆ: ಹಂಪಿ ವಿಶ್ವವಿದ್ಯಾಲಯದ ಕುಲಪತಿ. ಬೆಳಗಾವಿ ಡಯಟ್ನಲ್ಲಿ ಪ್ರವಾಚಕರಾಗಿದ್ದ ದಯಾನಂದ ರಾಮಚಂದ್ರ ನಾಯ್ಕ ಇವರನ್ನು ಸಾರ್ವಜನಿಕ ಹಾಗೂ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ತಕ್ಷಣಕ್ಕೆ ಜಾರಿಗೆ ಬರುವಂತೆ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಡಿಡಿಪಿಐ ಆಗಿ ವರ್ಗಾವಣೆ ಮಾಡಲಾಗಿದೆ. ಇವರು ಈ ಹಿಂದೆ ಸಿದ್ದಾಪುರದಲ್ಲಿ ಬಿಇಒ ಆಗಿ ಕೆಲಸ ಮಾಡುತ್ತಿದ್ದರು. ಈ ಮೊದಲು ಶಿರಸಿ ಶೈಕ್ಷಣಿಕ ಜಿಲ್ಲೆಗೆ ಡಿಡಿಪಿಐ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಬಸವರಾಜ್ ಪಿ ಇವರಿಗೆ ಸ್ಥಳ ಕಾಯ್ದಿರಿಸಲಾಗಿದೆ. ಜೂನ್ ಇಪ್ಪತ್ತೇಳರಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಶುಕ್ರವಾರ ತಾಲೂಕಿನ ಸಾಂಬ್ರಾಣಿ ಗ್ರಾಮ ಪಂಚಾಯತ್ಗೆ ಹಳಿಯಾಳ ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿ ವಿಎಂ ಪಾಟೀಲ್ ಹಾಗೂ ಸೊಸೈಟಿ ಅಧ್ಯಕ್ಷರು ತುಕಾರಾಂ ಗೌಡ ಅವರ ನೇತೃತ್ವದಲ್ಲಿ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಸುಭಾಷ್ ಕೆಸರೇಕರ್, ಮಂಜುನಾಥ್ ಗೌಡ ತೆಗ್ನಳ್ಳಿ, ನಾರಾಯಣ್ ಮಿರಾಶಿ, ಕುಮಾರ್ ಪ್ರಫುಲ್ ಪಾಟೀಲ್, ಗುರುನಾಥ್ ಗೌಡ, ಭೀಮರಾವ್ ವಡ್ಡರ್, ರಾಮದಾಸ ಮುನ್ನುರಾಕಾರ, ಮಾರುತಿ ಭಗವತಾಕರ್, ನಾಗಪ್ಪ ಮೈತ್ರಿ, ಶ್ರೀ ರಾಘು ಜಾಂಬೋಟಕರ್, ಶಿವಾಜಿ ದಲಾಲ್ ಸೇರಿದಂತೆ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಾರ್ದಿಕ ಅಭಿನಂದನೆಗಳು. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ನಟರಾಜ್ ಬಿ ಹೊಸೂರ್ ಅವರು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಿಸಾನ್ ಸೆಲ್ ಅಧ್ಯಕ್ಷರಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಶ್ರೀ ಭದ್ರಗೌಡ ಬಂಗಾರಪ್ಪ ಗೌಡ ಕರ್ಡೇರ ಅವರು ಶಿರಸಿ ತಾಲೂಕಿನ ಕೆಡಿಪಿ ಸಮಿತಿಗೆ ನಾಮನಿರ್ದೇಶಕರಾಗಿ ಆಯ್ಕೆಯಾಗಿದ್ದು ನಮಗೆಲ್ಲ ಸಂತಸವನ್ನುಂಟು ಮಾಡಿದೆ. ಅವರಿಗೆ ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುವ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯತ್ ಬದನಗೋಡ, ತಾಲೂಕು ಶಿರಸಿ, ಉತ್ತರ ಕನ್ನಡ. ಎಲ್ಲ ಮತ ಧರ್ಮಗಳನ್ನು ಸಮಭಾವದಿಂದ ಕಂಡ ನಾಡಪ್ರಭು ಕೆಂಪೇಗೌಡ ಅವರು ತಮ್ಮ ದೂರದೃಷ್ಟಿಯಿಂದ ಬೆಂಗಳೂರಿನ ನಿರ್ಮಾತೃ ಎನಿಸಿದ್ದಾರೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ತಾಲೂಕಿನ ಮಲ್ಲಿಗಾರ ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡ ಜಯಂತಿಯಲ್ಲಿ ಭಾಗವಹಿಸಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅವರು ಮಾತನಾಡಿದರು. ಅಂದಿನ ದಿನಗಳಲ್ಲಿಯೇ ಕೆಂಪೇಗೌಡ ಅವರು ಬೆಂಗಳೂರನ್ನು ಆಧುನಿಕ ನಗರ ನಿರ್ಮಾತೃಗಳು ನವನಗರಗಳನ್ನು ನಿರ್ಮಾಣ ಮಾಡುವ ರೀತಿಯಲ್ಲಿ ಮಾದರಿ ನಗರವನ್ನಾಗಿ ನಿರ್ಮಿಸಿದ್ದು ಇತಿಹಾಸ. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ರಾಜ ಮಹಾರಾಜರು ಪಡೆದಿರುವಷ್ಟು ಜನಪ್ರಿಯತೆ ಗಳಿಸಿರುವ ವ್ಯಕ್ತಿ ಕೆಂಪೇಗೌಡ ಎಂದು ಸ್ಮರಿಸಿದರು. ಪ್ರಾಚಾರ್ಯ ಡಾಕ್ಟರ್ ಸಿಎಸ್ ಕಮ್ಮೂರ್, ಕಾಲೇಜು ಅಭಿವೃದ್ಧಿ ಸಲಹಾ ಸಮಿತಿ ಸದಸ್ಯರಾದ ಟಿಆರ್ ವೇದಂಭಟ್, ಫೈರೋಜ್ ಖಾನ್ ಶಿರಬಡಗಿ, ಪಾಂಡುರಂಗ ಪಾರಗಾಂವ್ಕರ್, ಎಂಎಂ ಹುಲ್ಲಕ್ಕನವರ್, ನಾಸಿರ್ ಖಾನ್ ಮತ್ತಿಹಳ್ಳಿ, ಉಪನ್ಯಾಸಕರಾದ Vishwanath Bondade, Ramesh R, Mallanagouda Patil, Satyasavitri B, Shivakumar, Nayana J, Harish Sammasagi, Sudha B ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ಜನಸಂಪರ್ಕ ಕಚೇರಿಯಲ್ಲಿ ಆಚರಣೆ. ಶುಕ್ರವಾರ ಸಂಜೆ ತಮ್ಮ ಜನಸಂಪರ್ಕ ಕಚೇರಿಯಲ್ಲಿ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡ ಜಯಂತಿಯಲ್ಲಿಯೂ ಶಾಸಕ ಶ್ರೀನಿವಾಸ ಮಾನೆ ಭಾಗವಹಿಸಿದ್ದರು. ಹಲವು ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಗತಿಪಥ ಫೌಂಡೇಶನ್ ಶಿರಸಿ, ಸತ್ಯಂ ಅಕಾಡೆಮಿ ಶಿರಸಿ. ಶಿರಸಿಯ ಏಕೈಕ ನೀಟ್ ಕೋಚಿಂಗ್ ಸೆಂಟರ್ ಸತ್ಯಂ ಅಕಾಡೆಮಿಗೆ ನೀಟ್ ಪರೀಕ್ಷೆಯ ಯಶಸ್ಸಿನ ಗರಿ. NEET result two thousand twenty five Tejas B Naik ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಇಪ್ಪತ್ತಾರು ಅಂಕ, ತೊಂಬತ್ತೆಂಟು ಪಾಯಿಂಟ್ ಎಂಟು ಶೇಕಡ. ಇವರಿಗೆ ಹಾರ್ದಿಕ ಅಭಿನಂದನೆಗಳು. ಇವರಿಗೆ ಶುಭಾಶಯ ಕೋರುವವರು ಡಾಕ್ಟರ್ ಸತೀಶ್ ಕುಮಾರ್ ನಾಯ್ಕ್, ನಿರ್ದೇಶಕರು, ಆಡಳಿತಾಧಿಕಾರಿಗಳು, ನೀಟ್ ಕೆಸಿಇಟಿ ವಿಭಾಗ ಸಂಯೋಜಕರುಗಳು ಹಾಗೂ ಅಧ್ಯಾಪಕ ವೃಂದ, ಸತ್ಯಂ ಅಕಾಡೆಮಿ ಶಿರಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven four eight three triple one nine zero nine ಹಾಗೂ nine seven three one seven three five two three two. Email ವಿಳಾಸ Satyam Sirsi at Gmail dot com. Coaching institute of NET, K C E T, P U C ಹಾಗೂ ಹೈಸ್ಕೂಲ್ ಸೆಕ್ಷನ್ಸ್.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಶುಕ್ರವಾರ ಆಯೋಜಿಸಲಾದ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಕೆಂಪೇಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಜಿಲ್ಲಾಧಿಕಾರಿ ಕೆ. ಲಕ್ಷ್ಮೀಪ್ರಿಯಾ ಉದ್ಘಾಟಿಸಿದರು. ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಮಾತನಾಡಿ, ಇಡೀ ಜಗತ್ತಿನಲ್ಲೇ ಕರ್ನಾಟಕ ವಿಶೇಷ ಸ್ಥಾನಮಾನ ಪಡೆದ ಭಾರತದ ರಾಜ್ಯವಾಗಿದ್ದು, ವಿಶ್ವದ ಜನರು ನಮ್ಮನ್ನು ಗುರುತಿಸುವುದು ಸಿಲಿಕಾನ್ ಸಿಟಿ ಬೆಂಗಳೂರಿನಿಂದ. ವಿಶ್ವದ ಭೂಪಟದಲ್ಲಿ ಬೆಂಗಳೂರಿಗೆ ವಿಶೇಷ ಸ್ಥಾನಮಾನವಿದೆ. ನಾಡಪ್ರಭು ಕೆಂಪೇಗೌಡ ಎಂದರೆ ನಮಗೆ ನೆನಪಾಗುವುದು ಬೆಂಗಳೂರು. ಅವರ ಪರಿಶ್ರಮದ ಪ್ರತಿಫಲ ಮತ್ತು ದೂರದೃಷ್ಟಿಯಿಂದಾಗಿ ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಸಿಲಿಕಾನ್ ಸಿಟಿಯಾಗಿ ನಿರ್ಮಾಣವಾಗಿದೆ ಎಂದರು. ಪ್ರಸ್ತುತ ಬೇಸಿಗೆಯ ರಜೆಯು ಕಳೆದು ಶಾಲಾ ಕಾಲೇಜುಗಳು ಪ್ರಾರಂಭವಾಗಿದ್ದು, ಮಳೆಗಾಲವೂ ಸಹ ಪ್ರಾರಂಭವಾಗಿರುವುದರಿಂದ ವಾಹನಗಳ ಚಾಲಕರು ಮತ್ತು ಮಾಲೀಕರು ವಾಹನ ಚಲಾಯಿಸುವಾಗ ರಸ್ತೆ ದಾಟುವ ಮಕ್ಕಳು ಕಂಡುಬಂದಲ್ಲಿ ನಿಧಾನವಾಗಿ ವಾಹನವನ್ನು ಚಲಾಯಿಸಬೇಕು. ಮಕ್ಕಳ ಮೈಮೇಲೆ ಕೆಸರು ಹಾರಿಸಬಾರದು. ಚಿಕ್ಕ ಮಕ್ಕಳು ರಸ್ತೆಯಲ್ಲಿ ನಡೆದಾಡುವಾಗ ಅವರಿಗೆ ಟ್ರಾಫಿಕ್ ನಿಯಮಗಳ ಅರಿವಿರುವುದಿಲ್ಲ. ಅವರು ರಸ್ತೆಯ ಮಧ್ಯದಲ್ಲಿ ನಡೆದಾಡಬಹುದು ಅಥವಾ ಆಟವಾಡುತ್ತಾ ರಸ್ತೆ ದಾಟಬಹುದು. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಜಾಗ್ರತೆಯಿಂದ ತಮ್ಮ ವಾಹನಗಳನ್ನು ಚಲಾಯಿಸಬೇಕು. ಮಕ್ಕಳ ಸುರಕ್ಷತೆಯ ಬಗ್ಗೆ ಜಾಗ್ರತೆ ವಹಿಸುವುದು ಎಲ್ಲ ವಾಹನಗಳ ಚಾಲಕರು ಮತ್ತು ಮಾಲೀಕರ ಜವಾಬ್ದಾರಿಯಾಗಿದೆ ಎಂದು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಾನ್ ಬಿ ಮಿಸ್ಕಿತ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಾರವಾರದ ಹೆಡ್ ಪೋಸ್ಟ್ ಆಫೀಸ್ನಲ್ಲಿ ಹೊಸ ಡೆಲಿವರಿ ಸೆಂಟರ್ಗೆ ಕಾರವಾರ ವಿಭಾಗದ ಅಂಚೆ ಅಧೀಕ್ಷಕ ಧನಂಜಯ್ ಆಚಾರ್ ಅವರು ಹಸಿರು ಬಾವುಟ ತೋರಿಸುವುದರ ಮೂಲಕ ಶುಕ್ರವಾರ ಅಧಿಕೃತವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಉಪ ಅಂಚೆ ಅಧೀಕ್ಷಕ Akshay Kamath, Karwar head office post master Shridhar Kurekar ಹಾಗೂ ಕಾರವಾರ ವಿಭಾಗದ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ರಾಘವೇಂದ್ರ ಆಚಾರ್ಯ ಉಪಸ್ಥಿತರಿದ್ದರು. ಹೊಸ ಡೆಲಿವರಿ ಸೆಂಟರ್ನ ಮುಖ್ಯ ಉದ್ದೇಶವೆಂದರೆ ಗ್ರಾಹಕರಿಗೆ ವೇಗವಾಗಿ ಹಾಗೂ ಪರಿಣಾಮಕಾರಿಯಾದ ಅಂಚೆ ಸೇವೆಯನ್ನು ಒದಗಿಸುವುದು. ಈ ಸೌಲಭ್ಯದಿಂದ ಸ್ಥಳೀಯ ಸಾರ್ವಜನಿಕರಿಗೆ ಪ್ರಮುಖ ಲಾಭಗಳು ಲಭಿಸಲಿವೆ. ಅಂಚೆ ವಿತರಣಾ ವೇಗದಲ್ಲಿ ಹೆಚ್ಚಳ, ಸಮಯಪಾಲನೆ ಉತ್ತಮಗೊಳಿಸುವುದು, ಗ್ರಾಹಕರಿಗೆ ಅನುಕೂಲಕರ ಮತ್ತು ಸುಲಭ ಸೇವೆಗಳು, ಪಾರ್ಸೆಲ್ ಹಾಗೂ ಸ್ಪೀಡ್ ಪೋಸ್ಟ್ ವಿತರಣೆಯಲ್ಲಿ ದಕ್ಷತೆ. ಇಂತಹ ಸೌಲಭ್ಯಗಳ ಅಳವಡಿಕೆಯಿಂದ ಕಾರವಾರದ ಅಂಚೆ ಸೇವೆಗಳು ಇನ್ನಷ್ಟು ನವೀಕರಿಸಲಿ, ಜನತೆಗೆ ಸಮರ್ಪಿತ ಸೇವೆ ನೀಡುವಲ್ಲಿ ಮುಂದಾಗಲಿದೆ ಎಂದು ಕಾರವಾರ ವಿಭಾಗದ ಅಂಚೆ ಅಧೀಕ್ಷಕ ಧನಂಜಯ್ ಆಚಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಗ್ಯಾರಂಟಿ ಯೋಜನೆಗಳ ಯಶಸ್ಸಿನಿಂದ ವಿರೋಧಿಗಳ ಬಾಯಿ ಮುಚ್ಚಿಸಿದೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ಪಿ ನಾಯ್ಕ ಹೇಳಿದ್ದಾರೆ. ಶುಕ್ರವಾರ ಭಟ್ಕಳ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನೆ ನಡೆಸಿ ಮಾತನಾಡಿದರು. ಗ್ಯಾರಂಟಿ ರಾಜ್ಯದಲ್ಲಿ ಅದ್ಭುತ ಯಶಸ್ಸು ಗಳಿಸಿದ್ದು, ದೂರದೃಷ್ಟಿ ಇಲ್ಲದ ಕೆಲವರು ಗ್ಯಾರಂಟಿ ಪ್ರಾರಂಭಿಸಿದಾಗಿನಿಂದ ಯೋಜನೆಯ ಅನುಷ್ಠಾನ ಸಾಧ್ಯವಿಲ್ಲ ಎಂದವರು, ಯೋಜನೆ ಸರಿ ಇಲ್ಲ ಎಂದವರು ಗ್ಯಾರಂಟಿಯನ್ನು ನಿಲ್ಲಿಸುತ್ತಾರೆ ಎಂದವರು ಗ್ಯಾರಂಟಿಯ ಯಶಸ್ಸಿನಿಂದ ಕಂಗಾಲಾಗಿ ಮಾತನ್ನು ನಿಲ್ಲಿಸಿದ್ದಾರೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಗೃಹಜ್ಯೋತಿ ಯೋಜನೆಯ ಅಡಿ ಇಲ್ಲಿಯವರೆಗೆ ಮುನ್ನೂರ ಎಂಬತ್ತೊಂದು ಪಾಯಿಂಟ್ ಮೂವತ್ತು ಕೋಟಿ ಹಣ ಸರ್ಕಾರ ಭರಣ ಮಾಡಿದೆ. ಬಡವರಿಗೆ ಒಟ್ಟು ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ತಿಂಗಳು ಐವತ್ತೈದು ಸಾವಿರ ಕ್ವಿಂಟಲ್ ಅಕ್ಕಿ ವಿತರಿಸಲಾಗುತ್ತಿದೆ. ಯುವ ನಿಧಿ ಅಡಿ ಹನ್ನೆರಡು ಕೋಟಿ ಹಣ, ಗೃಹಲಕ್ಷ್ಮಿ ಯೋಜನೆಯಡಿ ಮೂರು ಲಕ್ಷದ ಮೂವತ್ತೈದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ದೊರೆಯುತ್ತಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರುಗಳಾದ ನಾಗರಾಜ್ ಮುರುಡೇಶ್ವರ್, ಜನಾರ್ದನ್ ದೇವಾಡಿಗ, ಪುರುಷೋತ್ತಮ್ ನಾಯ್ಕ್, ತಾಲೂಕು ಅಧ್ಯಕ್ಷರುಗಳಾದ ರಾಜೇಂದ್ರ ರಾಣೆ, ಉಲ್ಲಾಸ್ ಶಾನ್ಬಾಗ್, ಅಶೋಕ್ ಗೌಡ, ರಾಜು ನಾಯ್ಕ್, ಪಾಂಡುರಂಗ ಗೌಡ, ಅಣ್ಣಪ್ಪ ನಾಯ್ಕ್, ರಾಜಶೇಖರ್ ಹಿರೇಮಠ್ ಮತ್ತು ಭಟ್ಕಳ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಬೆಡಸ್ಗಾಂವ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಂಚಿಕೊಪ್ಪ ಗ್ರಾಮದ ಅರಣ್ಯವಾಸಿಯ ಮಂಜುನಾಥ್ ಎನ್ ನಾಯ್ಕ್ ಕಂಚಿಕೊಪ್ಪ ಜಮೀನಿನಲ್ಲಿ ನಡೆದ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ್ ಇದೀಗ ಸಸಿ ನೆಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ನಾಯ್ಕ್ ಕಂಚಿಕೊಪ್ಪ, ಗಣಪತಿ ನಾಯ್ಕ್ ಬಾಳೆಕೊಪ್ಪ, ಪ್ರಶಾಂತ್ ಜೈನ್ ಅಟಬೈಲ್, ಸುಧಾಕರ್ ನಾಯ್ಕ್ ಕಂಚಿಕೊಪ್ಪ, ಕೃಷ್ಣ ನಾಯ್ಕ್ ಕಂಚಿಕೊಪ್ಪ, ದೇವೇಂದ್ರ ನಾಯ್ಕ್ ಬೆಡಸ್ಗಾಂವ್, ಗೋವಿಂದ್ ನಾಯ್ಕ್ ಅಟಬೈಲ್, ಸುರೇಶ್ ನಾಯ್ಕ್ ಅಟಬೈಲ್, ಚಕ್ಕಯ್ಯ ನಾಯ್ಕ್ ಕಂಚಿಕೊಪ್ಪ, ಸುಧಾಕರ್ ನಾಯ್ಕ್ ಕಂಚಿಕೊಪ್ಪ, ಕೃಷ್ಣಪ್ಪ ದೇವೇಂದ್ರ ಬಾಳೆಕೊಪ್ಪ, ಮಂಜುನಾಥ್ ನಾಯ್ಕ್ ಅಟಬೈಲ್, ವಿನಾಯಕ್ ನಾಯ್ಕ್ ಅಟಬೈಲ್ ಹಾಜರಿದ್ದರು.
ಜ್ಞಾನ ಮತ್ತು ಜಾಗೃತಿ ಮಾಡುವ ಉದ್ದೇಶದಿಂದ ಜಿಲ್ಲೆಯಾದ್ಯಂತ ಕಾರ್ಯಕ್ರಮವನ್ನು ಜೂನ್ ಇಪ್ಪತ್ತೊಂದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಜುಲೈ ಐದರವರೆಗೆ ದಶಲಕ್ಷ ಗಿಡ ನೆಡುವ ಯೋಜನೆಯ ಗುರಿಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಜಾಗೃತಿ ಮಾಡುವ ಮೂಲಕ ಅರಣ್ಯವಾಸಿಗಳಲ್ಲಿ ಅರಣ್ಯವನ್ನು ಬೆಳೆಸುವುದು, ಜೊತೆಯಲ್ಲಿ ಅರಣ್ಯ ಭೂಮಿ ಹಕ್ಕಿಗಾಗೂ ತಮ್ಮ ಹಕ್ಕನ್ನು ಚಲಾಯಿಸುವ ಒಂದು ವಿನೂತನ ಕಾರ್ಯಕ್ರಮ ಇದಾಗಿದೆ. ಇವತ್ತು ಅರಣ್ಯ ಇಲಾಖೆಯವರು ಸಹಿತ ನಡುತೋಪವನ್ನು ನೆಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ನಡುತೋಪು ಮಾಡುವ ನೀತಿ ನಿಯಮ ನೋಡಿದಾಗ ಅದು ಆಕ್ಷೇಪಾರ್ಹ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಅರಣ್ಯ ಇಲಾಖೆಯವರ ಯೋಜನೆ ಅಡಿಯಲ್ಲಿ ಜರುಗುವಂಥ ನೋಡು ನಡುತೋಪಿನ ಮೌಲ್ಯಮಾಪನ ವರದಿಯನ್ನು ಸಾರ್ವತ್ರಿಕವಾಗಿ ಪ್ರಕಟಿಸಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಿದ್ದೇವೆ. ಯಾಕಾಗಿ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅರಣ್ಯ ಇಲಾಖೆಯಿಂದ ಪ್ರಾರಂಭವಾಗಿರುವಂಥ ಈ ನಡುತೋಪು ಯೋಜನೆಯಲ್ಲಿ ಎಷ್ಟು ಗಿಡಗಳನ್ನು ನೆಟ್ಟಿದ್ದಾರೆ, ಎಷ್ಟು ಗಿಡಗಳು ಬದುಕಿದ್ದೇವೆ, ಎಷ್ಟು ಗಿಡಗಳು ಸತ್ತಿದ್ದೇವೆ ಹೇಳುವುದು ಸಾರ್ವತ್ರಿಕವಾಗಿ ಪ್ರಕಟವಾಗಬೇಕು. ಮತ್ತು ಆ ಹಿನ್ನೆಲೆಯಲ್ಲಿ ಸಾರ್ವತ್ರಿಕವಾಗಿ ಅರಣ್ಯೀಕರಣವನ್ನು ಹೆಚ್ಚುವ ಉದ್ದೇಶದಿಂದ ಇದನ್ನು ನಾವು ಅರಣ್ಯ ಇಲಾಖೆ ಆಗ್ರಹ ಮಾಡ್ತಾ ಇದ್ದೇವೆ. ಹಾಗಾಗಿ ಅರಣ್ಯ ಗಿಡವನ್ನು ನೆಡುವುದು ಕೇವಲ ಅರಣ್ಯ ಇಲಾಖೆಗೆ ಮಾತ್ರ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬ ಪ್ರಜೆದು, ಪ್ರತಿಯೊಬ್ಬ ಅರಣ್ಯವಾಸಿಯೂ ಈ ಗಿಡ ನೆಡುವ ಮೂಲಕ ಅರಣ್ಯ ಜಾಗೃತಿಯನ್ನು ಮಾಡಬೇಕಂತ ಉದ್ದೇಶದಿಂದ ಈ ಒಂದು ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ನಾವು ಇಡೀ ಜಿಲ್ಲೆಯಾದಂಥ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ.
ಜೂನ್ ಇಪ್ಪತ್ತೇಳರಂದು ಮಾಡರ್ನ್ ಎಜುಕೇಷನ್ ಸೊಸೈಟಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಸಂಗೀತ ಮತ್ತು ನೃತ್ಯ ವಿಭಾಗ, ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಶಿರಸಿ ಮತ್ತು ಸಂಗೀತ ಮತ್ತು ನೃತ್ಯ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿಯವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಸಂಗೀತ ದಿನಾಚರಣೆಯ ಅಂಗವಾಗಿ ಸಂಗೀತ ಕಲಿಸಿ ಮತ್ತು ಸಂಸ್ಕೃತಿ ಉಳಿಸಿ ಅಭಿಯಾನ ಮತ್ತು ಡಾಕ್ಟರ್ ಕೃಷ್ಣಮೂರ್ತಿ ಭಟ್ ಬೊಮ್ಮನಹಳ್ಳಿ ಅವರ ಸಂಗೀತ ಕಲಾಕುಸುಮ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಂಪಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಡಿವಿ ಪರಶಿವಮೂರ್ತಿ ನೆರವೇರಿಸಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಇಂಥ ಸುಂದರವಾದ ನೂರು ಎಕರೆ ವಿಸ್ತಾರವಾದ ಹಚ್ಚ ಹಸಿರಿನ ವಾತಾವರಣದಲ್ಲಿ ಅಕ್ಷರಾಭ್ಯಾಸ ಮಾಡುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಎಂದು ಹೇಳಿದರು. ಜೊತೆಗೆ ಕರ್ನಾಟಕ ವಿಶ್ವವಿದ್ಯಾಲಯ ಹಂಪಿ ದೂರದ ಶಿರಸಿಗೆ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಲು ಬಂದಿದ್ದೇವೆ ಎಂದರು. ಇಂದಿನ ಆಧುನಿಕ ಶಿಕ್ಷಣ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳಿಗೆ ಬುದ್ಧಿಮಾತು ಹೇಳುವವರು ಹುಚ್ಚ ಎಂದು ಕರೆಯಲಾಗುತ್ತದೆ. ಆ ಮಟ್ಟಿಗೆ ನಮ್ಮ ಸಮಾಜ ಬೆಳೆದು ಬಿಟ್ಟಿದೆ. ಸಾಧನೆ ಅನ್ನುವುದು ಬಹಳ ದೊಡ್ಡ ದೂರ ಹೋಗಿದೆ. ಶಿಕ್ಷಣದ ನೀತಿಗಳು ಇವತ್ತು ರಾಜಕೀಯ ತಿರುವುಗಳನ್ನು ಪಡೆಯುತ್ತಿವೆ ಎಂದು ಹೇಳಿದರು. ಅಲ್ಲದೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕು, ವಿದ್ಯಾರ್ಥಿಗಳನ್ನು ಸಂಸ್ಕಾರವಂತರನ್ನಾಗಿ ಮಾಡಬೇಕು ಎಂಬುದನ್ನು ತಿಳಿಯದ ಕಾಲಘಟ್ಟದಲ್ಲಿ ನಾವಿದ್ದೇವೆ ಎಂದರು. ಸಂಗೀತ ಮತ್ತು ನೃತ್ಯ ಕಲಿಸುವವರ ಮನಸ್ಸು ಬಹಳ ಮೃದುವಾಗಿರುತ್ತದೆ ಎಂದರು. ಸ್ವತಂತ್ರವಾಗಿ ಆಲೋಚಿಸುವ ಗುಣಧರ್ಮಗಳನ್ನು ಮಕ್ಕಳಲ್ಲಿ ಪಾಲಕರು, ಶಿಕ್ಷಕರು ಬೆಳೆಸಬೇಕು ಎಂದರು. ಅಲ್ಲದೆ ಪ್ರತಿದಿನ ಬೆಳಿಗ್ಗೆ ನಾವೆಲ್ಲರೂ ಭಾವಗೀತೆಗಳನ್ನು ಕೇಳಿ ಆನಂದಿಸಬೇಕು, ಇದರಿಂದ ಮನಸ್ಸು ಆನಂದವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಎಂ ಹೆಗಡೆ ಮುಳಕಂಡ, ಉಮಾಕಾಂತ್ ಭಟ್, ಡಾಕ್ಟರ್ ವೀರೇಶ್ ಬಡಿಗೇರ, ಸಂಗೀತ ಮತ್ತು ನೃತ್ಯ ವಿಭಾಗದ ಮುಖ್ಯಸ್ಥ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಎಂಜಿ ಹೆಗಡೆ ಅಧ್ಯಕ್ಷರು, ಎಂಇಎಸ್ ಸೊಸೈಟಿ ಶಾಂತಾರಾಮ್ ಹೆಗಡೆ, ಜ್ಯೋತಿ ದೇವಗುಡಿ, ಪ್ರಾಂಶುಪಾಲ ಜಿಟಿ ಭಟ್, ಪ್ರೊಫೆಸರ್ ಕೃಷ್ಣಮೂರ್ತಿ ಭಟ್, ಸೀಮಾ ಭಾಗವತ್, ಸಂಜೀವ್ ಪೊತ್ತದಾರ್ ಮುಂತಾದವರು ಉಪಸ್ಥಿತರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.